Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಮಂಗಳವಾರ ಬಂದು ಕಾರ್ತೀಕ ಮಂಗಳವಾರ ಪ್ಲಸ್ ನಮಗೆ ಏಕಾದಶಿ ಬಂದಿರೋದು. ಸ್ನೇಹಿತರೆ, ಕಾರ್ತೀಕ ಮಾಸದಲ್ಲಿ ಶಿವಕೇಶವರನ್ನು ನಾವು ಆರಾಧನೆ ಮಾಡ್ತೀವಿ. ಈ ಏಕಾದಶಿ ಬಂದು ಕಾರ್ತೀಕ ಮಾಸದಲ್ಲಿ ಬಂದಿರೋದು ಹಾಗೂ ನಮಗೆ ದ್ವಾದಶಿ ಬರೋದು, ಈ ಎರಡೂ ಕೂಡ ಬಹಳ ಶಕ್ತಿದಾಯಕವಾಗಿರುತ್ತೆ, ತುಂಬ ವಿಶೇಷವಾಗಿರುತ್ತೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಅದು ಮಂಗಳವಾರ ಏಕಾದಶಿ ಬರೋದು ಬಹಳ ಇನ್ನಷ್ಟು ಒಳ್ಳೆಯದು. ನೀವು ತುಳಸಿ ಗಿಡದ ಹತ್ತಿರ ಯಾವತ್ತೇ ಆಗಲಿ ನಿಮಗೆ ಏಕಾದಶಿ ಅಂತ ಬಂದಾಗ ನಮಗೆ ಪೂರ್ತಿ ಈ ಪೂಜಾ ಫಲ ದೊರಕಬೇಕು ಅಂದರೆ ನಾವು ಮಾಡಿದಂಥ ಏನೇ ಪಾಪಕರ್ಮಗಳಿದ್ದರೂ ಕೂಡ ಮನುಷ್ಯ ಅಂದ ಮೇಲೆ ಒಂದು ವಿಚಾರಗಳು ಗೊತ್ತಿದ್ದೋ ಗೊತ್ತಿಲ್ಲದೋ ನಾನಾ ಥರದ ತಪ್ಪುಗಳನ್ನು ನಾವು ಪ್ರತಿನಿತ್ಯ ಮಾಡ್ತಾ ಬರ್ತಾ ಇರ್ತೀವಿ. ಇನ್ನೊಬ್ಬರಿಗೆ ಏನೋ ಒಂದು ಗೊತ್ತಿಲ್ಲದೆ ಮಾತಲ್ಲಿ ನೋವು ಕೊಡೋದು ಏನೋ ಒಂದು ಆಗ್ಬಿಟ್ಟಿರುತ್ತೆ, ಅದೆಲ್ಲ ಕಳೆದೋಗಬೇಕು. ಹಾಗೆ ನಮ್ಮ ಮನೆಯಲ್ಲಿ ಸುಖ ಶಾಂತಿ ಪ್ರತಿಯೊಂದಕ್ಕೂ ನಮಗೆ ಏನು ಈ ಕೊರತೆ ಅನ್ನೋದು ಬರಬಾರ್ದು, ಎಲ್ಲದಕ್ಕೂ ಆ ದೈವಾನುಬಲ ಸಿಗಬೇಕು ಆಶೀರ್ವಾದದ ಮುಖಾಂತರ ಅಂತ ಕೇಳ್ಕೊಳ್ಳೋರು ತಪ್ಪದೇ ಈ ಪರಿಹಾರನ ಮಾಡ್ಕೊಳ್ಳಿ. ಯಾಕಂದರೆ ಏಕಾದಶಿಯ ದಿನ ನಾವು ಉಪವಾಸ ಇದ್ದು ಪೂಜೆ ಮಾಡೋದು ಬಹಳ ಒಳ್ಳೆಯದಾಗುತ್ತೆ. ಆದರೆ ಕಾರ್ತೀಕ ಮಾಸದಲ್ಲಿ ಬಂದಿರೋದ್ರಿಂದ ನೀವು ಸುಮಾರು ಜನ ನಾನಾ ಥರದ ಸಮಸ್ಯೆಗಳನ್ನು ಪಡ್ತಾ ಇರ್ತೀವಿ. ಅಂದರೆ ಈ ಕಲಿಯುಗದಲ್ಲಿ ಮನುಷ್ಯನಿಗೆ ಜಾಸ್ತಿ ಕಷ್ಟಗಳು ಅನ್ನೋದು ಬರ್ತಾ ಇರುತ್ತೆ. ಆದರೆ ವಿವೇಚನೆಯನ್ನು ನಾವು ಕಳ್ಕೊಳ್ಬಾರ್ದು ಸ್ನೇಹಿತರೆ. ಯಾವತ್ತೂ ಅಷ್ಟೇ ತಾಳ್ಮೆಯಿಂದ ಯಾರೆಲ್ಲ ಇರ್ತಾರೋ ಅವ್ರಿಗೆ ವಿಷ್ಣುವಿನ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಸುಮಾರು ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥವರು ಏಕಾದಶಿಯ ಸಮಯದಲ್ಲಿ ನಿಮಗೆ ಸಮಯ ಆಗುತ್ತೆ, ನಮಗೆ ಏನು ಕಾಯಿಲೆ ಮೆಡಿಸನ್ನು ಈ ಥರ ನಾವು ತಗೊಳ್ತಾ ಇಲ್ಲ, ಇಲ್ಲ ನಾವು ಆರೋಗ್ಯವಾಗಿ ಇದ್ದೀವಿ, ಉಪವಾಸ ಮಾಡ್ಕೊಳ್ಳೋದಕ್ಕೆ ನಮ್ಮ ಬಾಡಿ ಒಪ್ಪುತ್ತೆ ಅನ್ನೋರಾದರೆ ತಪ್ಪದೆ ನೀವು ಉಪವಾಸ ಇದ್ದು ಪರಿಹಾರಗಳನ್ನು ಮಾಡಿಕೊಂಡಾಗ ಎಷ್ಟೇ ದೊಡ್ಡ ಸಮಸ್ಯೆಗಳು ಅಥವಾ ಕಾಯಿಲೆ, ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಈ ಮೆಡಿಸನ್ನಲ್ಲಿ ಮೇಲೆ ಆಗಿರೋದಿಲ್ಲ. ಎಷ್ಟೋ ಜನಕ್ಕೆ ಸುಮ್ಮನೆ ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ. ಅಂಥವರೆಲ್ಲ ತಪ್ಪದೆ ಈ ಒಂದು ಏಕಾದಶಿಗಳಲ್ಲಿ ನೀವು ಉಪವಾಸ ಇದ್ದು ಒಮ್ಮೆ ನೋಡಿ ಸ್ನೇಹಿತರೆ. ಉಪವಾಸ ಇರೋದು ಅಂದರೆ ನಾವು ದೇವರಿಗೆ ಹತ್ತಿರವಾಗುವುದು ಅಂತ. ಮನಸ್ಸಲ್ಲಿ ಸಾಕಷ್ಟು ಗೊಂದಲಗಳಿರುತ್ತೆ, ಅವರೆಲ್ಲ ತಪ್ಪದೇ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಹಾಗೂ ಕರ್ಪೂರದಿಂದ ಆ ತಂದೆಗೆ ಪಚ್ಚ ಕರ್ಪೂರ ಅನ್ನೋದು ತುಂಬ ಒಳ್ಳೆಯ ಒಂದು ಸಂಕೇತ. ಲಕ್ಷ್ಮೀದೇವಿ ಆ ಒಂದು ಸುಗಂಧಭರಿತವಾದ ವಸ್ತುಗೆ ಸದಾಕಾಲ ಎಲ್ಲಿ ಆ ಘಮ ಇರುತ್ತೋ ಅಲ್ಲಿ ಆ ತಾಯಿ ಲಕ್ಷ್ಮೀ ನೆಲೆಸ್ತಾಳೆ. ಏಕಾದಶಿಯಲ್ಲಿ ನಾವು ತಪ್ಪದೆ ತುಳಸಿ ಗಿಡದ ಹತ್ತಿರ ಮಾಡಿಕೊಳ್ಳುವ ಸಣ್ಣ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ಲಕ್ಷ್ಮೀ ಕಟ್ಟೆಯ ಒಂದು ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವ್ರಿಗೆ ವಿಷ್ಣು ಸಮೇತ ಲಕ್ಷ್ಮೀದೇವಿ ಆ ಮನೆಯಲ್ಲಿ ನೆಲೆಸ್ತಾಳೆ ಸ್ನೇಹಿತರೆ. ನಾವು ಏನು ಮಾಡದೇ ಇದ್ದರೂ ಕೂಡ ತುಳಸಿ ಗಿಡವನ್ನು ಆ ದಿನ ಪೂಜೆ ಮಾಡೋದು, ಒಂದು ಪುಟ್ಟದಾಗಿ ತುಪ್ಪದ ದೀಪಾರಾಧನೆ ಮಾಡೋದು ಅಥವಾ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ವಿಷ್ಣು ಸ್ವಾಮಿ ಪ್ರಸನ್ನರಾಗ್ತಾರೆ. ಅದಕ್ಕೋಸ್ಕರ ತುಳಸಿ ಗಿಡದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರ ಮನೆ ಹತ್ರನೂ ತುಳಸಿ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಏಕಾದಶಿಯ ದಿನ ನೀವು ಸಂಜೆ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಸಂಧ್ಯಾಕಾಲದಲ್ಲಿ ನಾವು ದೀಪಾರಾಧನೆ ಮಾಡ್ತೀವಿ, ಪೂಜೆ ಮಾಡಿಬಿಟ್ಟಲ್ವಾ, ಅದಕ್ಕೆ ಚಿಕ್ಕದಾಗಿ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಸ್ವಲ್ಪನೇ ಸ್ವಲ್ಪ ಇದ್ದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಿಲ್ಲ ನಮಗೆ. ಆ ಕೆಂಪು ಬಟ್ಟೆಯನ್ನು ತಗೊಂಡು, ಅಥವಾ ನಿಮ್ಮ ಮನೆಯಲ್ಲಿ ಕೆಂಪು ಬಟ್ಟೆ ಇಲ್ಲ ಅಂದರೆ ಒಂದು ಬಿಳಿ ಬಟ್ಟೆಯನ್ನೇ ತಗೊಂಡು ನಾವು ಕುಂಕುಮ, ದೇವ್ರಿಗೆ ಕುಂಕುಮ ತಗೊಂಡು ಬಂದಿರ್ತೀವಲ್ವ, ಅದನ್ನು ನೀರು ಥರ ಮಾಡಿಬಿಟ್ಟು ಅದರಲ್ಲಿ ಡಿಪ್ ಮಾಡಿ ನೀವು ಅದನ್ನು ಕೆಂಪು ಬಟ್ಟೆ ಥರ ರೆಡಿ ಮಾಡ್ಕೊಳ್ಬಹುದು. ಎರಡು ವಿಧಾನದಲ್ಲಿ ತಿಳಿಸಿದ್ದೀನಿ. ಈ ಪರಿಹಾರಕ್ಕೆ ಬಂದು ಕೆಂಪು ಬಟ್ಟೆಯನ್ನೇ ತಗೊಳ್ಬೇಕು ಸ್ನೇಹಿತರೆ. ಸಣ್ಣ ಸಣ್ಣ ಬದಲಾವಣೆಗಳು ನಿಜವಾಗ್ಲೂ ದೊಡ್ಡ ಪರಿವರ್ತನೆಯನ್ನು ತಂದುಕೊಡುತ್ತೆ. ಯಾವ ದಿನ ಯಾವ ಪರಿಹಾರ ಮಾಡ್ಕೊಳ್ಬೇಕು, ಯಾರಿಗೋಸ್ಕರ ನಾವು ಮಾಡ್ಕೊಳ್ಬೇಕು ಅನ್ನುವ ಒಂದು ಕ್ಲಾರಿಟಿ ನಿಮ್ಮಲ್ಲಿದ್ದರೆ ನಿಜವಾಗ್ಲೂ ಏನೇ ಕಷ್ಟಗಳು ಬಂದರೂ ಕೂಡ ಪರಿಹಾರ ಸಿಗುತ್ತೆ. ಅದಕ್ಕೆ ಏಕಾದಶಿ ಮಂಗಳವಾರ ಬಂದಿದೆ. ಕೆಂಪು ಬಟ್ಟೆಯಲ್ಲಿ ತುಳಸಿ ಮಾತೆಯ ಹತ್ತಿರ ಮಾಡಿಕೊಳ್ಳುವ ಶಕ್ತಿಶಾಲಿಯಾದ ಪರಿಹಾರನ ತಿಳಿಸ್ತಾ ಇದ್ದೀನಿ. ನಮಗೆ ಡೈರೆಕ್ಟಾಗಿ ವಿಷ್ಣು ಸ್ವಾಮಿಯ ಆಶೀರ್ವಾದ ಸಿಗುತ್ತೆ ತುಳಸಿ ಗಿಡದ ಹತ್ರ ಮಾಡಿಕೊಳ್ಳುವುದು. ಕೆಂಪು ಬಟ್ಟೆಯಲ್ಲಿ ಸ್ವಲ್ಪನೇ ಸ್ವಲ್ಪ ನೀವು ಏನು ಹಾಕ್ಕೊಳ್ಬೇಕು, ಕೊತ್ತಂಬರಿ ಬೀಜ. ಕೊತ್ತಂಬರಿ ಬೀಜ ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ನಾವು ನಮ್ಮ ಮನೆಯಲ್ಲೇ ನೆಲೆಸೋದಕ್ಕೆ ಮಾಡಿಕೊಳ್ಳುವ ಪರಿಹಾರ. ಕೊತ್ತಂಬರಿ ಬೀಜ ಸ್ವಲ್ಪ, ಒಂದು 3 ಅಥವಾ 5 ಏಲಕ್ಕಿ, ಸ್ವಲ್ಪ ಪಚ್ಚ ಕರ್ಪೂರ. ಪಚ್ಚ ಕರ್ಪೂರ ಇಲ್ಲ ಅಂದರೆ ನೀವು ಪೂಜೆಗೆ ಬಳಸುವಂಥ ಒಂದು 4-5 ಕರ್ಪೂರ ಬಿಲ್ಲೆಗಳನ್ನು ಇದರಲ್ಲಿ ಹಾಕಿ ಗಂಟು ಕಟ್ಟಿಬಿಟ್ಟು ತುಳಸಿ ಗಿಡದ ಹತ್ರ, ಅಂದರೆ ಬುಡದ ಹತ್ತಿರ ಇದನ್ನು ನೀವು ಬಿಗಿಯಾಗಿ ಕಟ್ಟೋದಕ್ಕೆ ಹೋಗಬೇಡಿ. ಸುಮ್ಮನೆ ನಿಧಾನಕ್ಕೆ ಸ್ವಲ್ಪ ಹುಷಾರಾಗಿ ಕಟ್ಟಿ. ಯಾಕಂದರೆ ತುಳಸಿ ಮಾತೆಗೆ ಜೋರಾಗಿ ನೀವು ದಾರ ಎಲ್ಲ ಸುಟ್ಟೋದಕ್ಕೆ ಅಥವಾ ಈ ಕೆಂಪು ಬಟ್ಟೆಯನ್ನೆಲ್ಲ ಜೋರಾಗಿ ಕಟ್ಟೋದಕ್ಕೆ ಹೋಗಬೇಡಿ. ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ಇವತ್ತು ಏಕಾದಶಿಯ ಪೂಜೆ ಮಾಡ್ಕೊಂಡ್ಮೇಲೆ, ಏಕೆಂದರೆ ತಪ್ಪದೇ ಸ್ನೇಹಿತರೆ, ನೀವು ಏನಾದರೂ ಇವತ್ತು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಏನಾದರೂ ಮಾಡೋದಿದ್ದರೆ ಅಕ್ಕಿ ಹಿಟ್ಟಿನ ದೀಪಕ್ಕೆ ನೀವು ಈ ಗಂಧವನ್ನು ಸ್ವಲ್ಪ ಪಚ್ಚ ಕರ್ಪೂರ ಮಿಕ್ಸ್ ಮಾಡಿಬಿಟ್ಟು ನಾಮ ಇಡಿ. ನಾಮಗಳನ್ನು ಇಡೋದು ವಿಷ್ಣು ಸ್ವಾಮಿಗೆ ತುಂಬ ಪ್ರೀತಿಕರ. ನಿಮ್ಮ ಮನೆಯಲ್ಲಿ ಒಡವೆಗಳೇನಾದರೂ ಇದ್ದರೆ ಅದನ್ನು ನೀವು ಅರಿಶಿಣದ ನೀರಲ್ಲಿ ತೊಳೆದುಬಿಟ್ಟು, ಹಾಲಲ್ಲಿ ತೊಳೆದುಬಿಟ್ಟು ವಿಷ್ಣು ಸ್ವಾಮಿಗೆ ನೀವು ಅಲಂಕಾರ ಮಾಡಬಹುದು. ಯಾಕಂದರೆ ವಿಷ್ಣು ಸ್ವಾಮಿ ಅಲಂಕಾರ ಪ್ರಿಯ. ಎಷ್ಟು ಅಲಂಕಾರ ಮಾಡ್ತಾರೋ ಅಷ್ಟು ಪ್ರಸನ್ನನಾಗ್ತಾನೆ. ಅಕ್ಕ, ನಾವು ಇದೆಲ್ಲ ಮಾಡೋದಕ್ಕೆ ನಮಗೆ ಸಮಯಾವಕಾಶ ಇಲ್ಲ ಅಂತ ಹೇಳೋರು ಕೂಡ ಸುಮಾರು ಜನ ಇದ್ದಾರೆ. ನೀವು ಏನು ಮಾಡ್ಕೊಳ್ದೇ ಇದ್ರು ಎಲ್ಲ ಥರ ನಾವು ಮಾಡ್ಕೊಳ್ತೀವಿ ಅನ್ನೋರ್ಗೂ ಕೂಡ ಇಲ್ಲಿ ತಿಳಿಸಿದ್ದೀನಿ. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿಕೊಳ್ಳೋದು ಎಲ್ಲ ಸರ್ವ ಕಷ್ಟಗಳನ್ನು ಬಗೆಹರಿಸುವಂಥ ದೀಪ. ಅದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ನೀವು ಸಂಜೆ ನೋಡಿ ಇದನ್ನು ಮಾಡಿಕೊಳ್ಳುವಾಗ ಸ್ನಾನ ಮಾಡಿರಬೇಕು, ಕ್ಲೀನಾಗಿದ್ದು ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಅದನ್ನು ಮತ್ತೆ ನೀವು ಯಾವತ್ತಾದರೂ ಬದಲಾಯಿಸ್ಕೊಳ್ಬೇಕು ಅಂದರೆ ಏಕಾದಶಿ ಸಮಯಗಳಲ್ಲಿ ಬದಲಾಯಿಸ್ಕೊಳ್ಳಿ. ಅದನ್ನೆಲ್ಲ ನೀರಿಗೋ ಅಥವಾ ಇನ್ಯಾವುದಾದ್ರೂ ಒಂದು ಗಿಡದ ಹತ್ತಿರ ಬಿಟ್ಟು ಬಿಟ್ಟು ನೀವು ಪರಿಹಾರನ ಮತ್ತೆ ಹೊಸದಾಗಿ ಮಾಡಿಕೊಳ್ಬಹುದು. ಈ ಪರಿಹಾರನ ಮಾಡಿಕೊಂಡಾಗ ಲಕ್ಷ್ಮೀದೇವಿ ತುಳಸಿ ಮಾತೆ ಅಂತ ನಾವು ಮತ್ತೊಂದು ಹೆಸರಲ್ಲಿ ಅಂದರೆ ತುಳಸಿ ಮಾತೆಯೇ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಆ ತಾಯಿಯನ್ನು ನಾವು ಪ್ರಸನ್ನಗೊಳಿಸೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರಿಗೂ ಆಯುರಾರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಎಲ್ಲ ಕೊಟ್ಟು ಆ ತಂದೆ ಕಾಪಾಡ್ತಾನೆ. ಸ್ನೇಹಿತರೆ, ಏಕಾದಶಿಯ ದಿನ ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.